ಎಲ್ರಿಗೂ ನಮಸ್ಕಾರ. ನಮ್ಮ ಅಕ್ಕನ ಮನೇಲಿ ಚಿಕನ್ ಬಿರಿಯಾನಿ ಮಾಡ್ತಿದ್ದಾಳೆ ಅಕ್ಕ. ಅಕ್ಕನ ಮಗಳು ಮಾಡ್ತಿರೋದು, ಅಕ್ಕ ಅಲ್ಲ. ಈಗ ನೋಡಿ, ಅವಳು ಶುಂಠಿ ಬೆಳ್ಳುಳ್ಳಿ, ಶುಂಠಿ ಒಂದೆರಡು ಇಂಚು ಶುಂಠಿ ತಗೊಂಡಿದ್ದಾಳೆ, ಬೆಳ್ಳುಳ್ಳಿ ಒಂದು ನಾಲ್ಕು, ಚಕ್ಕೆ ಲವಂಗ ಇಷ್ಟನ್ನು ಪೇಸ್ಟ್ ಮಾಡ್ಕೊಬರ್ತಾಳೆ. ಒಂದು 150 ಗ್ರಾಮ್ ಎಣ್ಣೆ ಹಾಕಿದ್ದಾರೆ. ಅದ್ರ ಜೊತೆಗೆ ಪಲಾವ್ ಎಲೆ ಒಂದು ನಾಲ್ಕು ಪಲಾವ್ ಎಲೆ ಹಾಕಿ ಅದೊಂದು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ. ಇದು ಫ್ರೈ ಆಗಲಿ, ರೆಡ್ ನೀಟಾಗಿ ಬ್ರೌನ್ ಕಲರ್ ಆಗಲಿ. ಟೊಮೊಟೊ ಹಾಕ್ತಿದ್ದಾರೆ, ಮೂರು ಟೊಮೊಟೊ. ಹೇಳು ಸ್ವಲ್ಪ ಎಷ್ಟು ಟೊಮೊಟೊ ಅಂತ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇರೋದು ನೋಡಿ, ರುಬ್ಕೊಂಡಿರೋದು ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ, ಅದು ಫ್ರೈ ಆಗಲಿ ನೀಟಾಗಿ. ನೋಡಿ, ಚಿಕನ್ ಹಾಕ್ತಾ ಇದ್ದಾರೆ. ಮೂರು ಲೋಟ ಅಕ್ಕಿಗೆ 1 ಕೆಜಿ ಚಿಕನ್ ಹಾಕ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಚಿಕನ್ ಜಾಸ್ತಿನೇ ಇದ್ದರೆ ಟೇಸ್ಟ್ ಜಾಸ್ತಿ, ಅದಕ್ಕೋಸ್ಕರ ಇದು ಹಾಕ್ಬಿಟ್ಟು ಇದು ಚೆನ್ನಾಗಿ ಫ್ರೈ ಆಗಲಿ. ಖಾರ ಪುಡಿ ಹಾಕ್ತಾಯಿದ್ದಾರೆ. ನಮ್ಮ ಅಕ್ಕರ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ, ಅಕ್ಕನ ಮಕ್ಕಳು ಎಲ್ಲ ಖಾರ ಕಡಿಮೆ ತಿಂತಾರೆ, ಅದಕ್ಕೆ ಅವಳು ಒಂದೇ ಸ್ಪೂನ್ ಹಾಕಿದ್ದು. ನೋಡಿ, ಇದನ್ನು ಅವ್ರು ಯೂಸ್ ಮಾಡ್ತಾರೆ ಬಿರಿಯಾನಿಗೆ, ಕಿಂಗ್ಸ್ ದಮ್ ಬಿರಿಯಾನಿ ಅಂತ. ಇದು ತುಂಬ ಚೆನ್ನಾಗಿರುತ್ತಂತೆ, ನೋಡೋಣ, ನಾವು ಟೇಸ್ಟ್ ಮಾಡಿ ಹೇಳ್ತೀನಿ. ಇದು ಒಂದು ಪ್ಯಾಕೆಟ್ ಸುರಿದಾಯಿತು, ಸಾಕು ಒಂದು ಪ್ಯಾಕೆಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ನೀರು ಹಾಕಿದಾಗ ಸ್ವಲ್ಪ ಹಾಕಿದಾಗುತ್ತೆ ಚಿಕನ್ ಬೇಯೋಕ್ಕೆ ಅಂತ. ತಿರುಗಿಬಿಟ್ಟು ಬೇಯ್ಕೊಳ್ಳಿ ಒಂದು 5 ನಿಮಿಷ. ಅರ್ಧ ಪರ್ಸೆಂಟ್ ಆಗಿದೆ. ಈಗ ಇಲ್ಲಿ ಪಕ್ಕದಲ್ಲಿ ಹಂಚಿಡ್ತಾ ಇದ್ದೀವಿ. ಈಗ ಅರ್ಧ ಪರ್ಸೆಂಟ್ ಆಗಿರೋದನ್ನ ತೆಗೆದು ಆ ಕಡೆಗೆ ಶಿಫ್ಟ್ ಮಾಡ್ತೀವಿ. ಆಗ ಅದು ದಮ್ಮು, kitchen King ದಮ್ ಬಿರಿಯಾನಿ ರೆಡಿ ಆಗುತ್ತೆ ಇನ್ನು 10 ನಿಮಿಷದಲ್ಲಿ. ಕಿಂಗ್ ದಮ್ ಬಿರಿಯಾನಿ ರೆಡಿಯಾಗಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಆಗಿದೆ ಅನಿಸುತ್ತೆ. ಬಿಸಿ ಬಿಸಿ ತಿನ್ನೋಣ ಬನ್ನಿ. ಹೇಗಿದೆ ಬಿರಿಯಾನಿ ದೊಡ್ಡಮ್ಮ ಮಾಡಿದ್ದು? ತಿಂದ್ಬಿಟ್ಟು ಹೇಳು.
ಮಾಡಿ ಹೇಳ್ತೀನಿ.
ಹೇಗಿದೆ kitchen King ದಮ್ ಬಿರಿಯಾನಿ ಇದು ದೊಡ್ಡಮ್ಮ ಮಾಡಿರೋದು?
ಸಖತ್ತಾಗಿದೆ.
ಸಖತ್ತಾಗಿದೆಯಾ? ಅಕ್ಕನೂ ಸೇರ್ ಮಾಡಿರೋದು ಇದನ್ನು, ಇಂಪು ಅಕ್ಕ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹ್ಞೂ, thank you friends.